Hi guys, welcome back to my YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿದ್ದೆ, ಮಧ್ಯಾಹ್ನದಿಂದ ವ್ಲಾಗ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ. ಕೆಲಸ ಎಲ್ಲ ಮುಗೀತು. ನನ್ನ ಹಸ್ಬೆಂಡ ನನಗೆ ಪಲಾವ್ ಮಾಡಿಕೊಟ್ಟಿದ್ರು, ತಿಂದ್ವಿ ಎಲ್ಲ ಕೂತ್ಕೊಂಡು. ಇವಾಗ ರೆಡಿಯಾಗಿದ್ದೀವಿ, ಆಚೆ ಹೋಗ್ತಿದ್ದೀವಿ. ಹಂಗೆ ಹೋಗೋದಕ್ಕಿಂತ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ವಿಡಿಯೋ ನೋಡ್ತಿರೋರೆಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ, ಮತ್ತು ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಇಲ್ಲಿ ನನ್ನ ಮಗಳು ಕಾಯ್ತಿದ್ದಾಳೆ, ಅವಳನ್ನ ತೋರಿಸ್ತೀನಿ. ಏ ಚಿನ್ನಮ್ಮ, ಯಾಕಂಗ ನೋಡಿದ್ ನೀನು? ಹ್ಞೂ ಸೊ ಇವಳನ್ನು ರೆಡಿ ಮಾಡಿದ್ದೀನಿ. ಅಲ್ಲಿ ನೋಡಬೇಕು, ಯಾಕೆ ಒಬ್ಬೊಬ್ಬಳೆ ಮಾತಾಡ್ತಾಳೆ ಅಂತ ನೋಡ್ತಿರ್ತಾಳೆ. ಚಿನ್ನಿ ಇಲ್ಲಿ ಅಲ್ಲಿ ನೋಡು, ಹಾಯ್ ಮಾಡು, ಹಾಯ್. ಮಲ್ಗದೇ ಇಲ್ಲ ಗೈಸ್, ಜನ ಇದ್ರಂತೂ ಮಲ್ಗದೇ ಇಲ್ಲ. ಒಂದು ಹತ್ತು ನಿಮಿಷ ಮಲ್ಕೊಂಡು ಆಗಲೇ ರೂಮಲ್ಲಿ ಮಲಗಿಸಿದ್ದೆ, ಅವಳೇ ಡೋರ್ ತೆಗೆದ್ಬಿಟ್ಟು ಎದ್ದು ಬಂದ್ಲು ಹತ್ಕೊಂಡು. ಅದಕ್ಕೆ ಡಲ್ಲಾಗವಳೆ. ನಿದ್ದೆ ಮಾಡಿದ್ರೆ ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ. ಅದಕ್ಕೆ ಈಗ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನನ್ನ ಬಂಗಾರಿಗೆ ಆಧಾರ್ ಕಾರ್ಡ್ ಮಾಡಿಸ್ತಿದ್ದೀವಿ ಇವತ್ತು. ಅವತ್ತು ಹೋಗಿದ್ವಿ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ, ಬಟ್ ನನ್ನ ಆಧಾರ್ ಕಾರ್ಡ್ ಇನ್ನೂ ಅಪ್ಡೇಟ್ ಆಗಿರಲಿಲ್ಲ ಅಂತೇಳಿ ನಾನು ಮಾಡ್ಸೋಕೆ ಕೊಟ್ವಿ. ಅದು ಫಿಫ್ಟೀನ್ ಡೇಸ್ ಟೈಮ್ ತೊಗೊಂತು. ಇವಾಗ ನಂದು ಹಸ್ಬೆಂಡ್ ಇಬ್ಬರದು ಅಪ್ಡೇಟ್ ಆಗಿದೆ ಅಡ್ರೆಸ್ ಎಲ್ಲ. ಹಾಗಾಗಿ ಉಳ್ದಿಕ್ಕೆ ಬರ್ತ್ ಸರ್ಟಿಫಿಕೇಟು ಮತ್ತು ಹಸ್ಬೆಂಡ್ ವೈಫ್ದು ಆಧಾರ್ ಕಾರ್ಡ್ ಕೇಳಿದ್ದಾರೆ. ಇವಾಗ ತೊಗೊಂಡು ಹೋಗ್ತಿದ್ದೀವಿ. ಫೋಟೋ ತೆಗಿಸ್ಬೇಕು ಬಂಗಾರಿಗೆ. ಫಸ್ಟ್ ಆಧಾರ್ ಕಾರ್ಡ್ ಮಾಡಿಸ್ತಿದ್ದೀವಿ. ನಗ್ತಾನೆ ಇಲ್ಲ, ಫುಲ್ಲು ನಿದ್ದೆ ಮೂಡು. ಅದಕ್ಕೆ ಆಧಾರ್ ಕಾರ್ಡ್ಗೆ ಹೋಗಿ ಅಲ್ಲಿ ತೆಗ್ಸಿ, ಅದಾದಮೇಲೆ ಹಿಂಗೆ ಮನೇಲೇ ಇದ್ದಾಳಲ್ಲ, ಎಲ್ಲಾದರೂ ಆಚೆ ಸುತ್ತಾಡ್ಸ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಎಲ್ಲೆಲ್ಲಿ ಹೋಗ್ತೀವಿ ನೋಡೋಣ. ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ನಮ್ಮ ಮನೆ ಹತ್ರನೇ ಬ್ಯಾಂಗ್ಳೂರ್ ಒನ್ ಇದೆ ನಿಯರ್ ಬೈ, ಅದಕ್ಕೆ ಹೋಗೋಣ ಮಾಡ್ಸೋಣ. ಮತ್ತು ಇವತ್ತಿಂದ ನಾನು ಹೊಸ ಫೋನಲ್ಲಿ ವೀಡಿಯೋ ಮಾಡ್ತಿದ್ದೀನಿ, ಹೆಂಗೆ ಬರುತ್ತೆ ನೋಡೋಣ. ಫೀಚರ್ಸ್ ಎಲ್ಲ ಚೆನ್ನಾಗಿದೆ, ನನಗಿನ್ನೂ ಹೊಸ ಫೋನ್ ಅಡ್ಜಸ್ಟೇ ಆಗಿಲ್ಲ, ಜಾಸ್ತಿ ಯೂಸು ಮಾಡ್ತಿಲ್ಲ, ಬರೀ ಉಳ್ದೇ ಕೆಲಸ ಆಗ್ಬಿಡುತ್ತೆ ನನಗೆ. ಹಾಗಾಗಿ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಮಾಡ್ಕೊಬೇಕು. ಇವತ್ತು ಅಥವಾ ನಾಳೆ ಬೆಳಿಗ್ಗೆ ನಮ್ಮಮ್ಮ ನಮ್ಮ ಅಜ್ಜಿಯವರೆಲ್ಲ ಬರ್ತಿದ್ದಾರೆ. ನಾವು ನಾಳೆ ಎಲ್ಲ ಹೋಗ್ತಿದ್ದೀವಿ, ಅದನ್ನು ನಾಳೆ ಹೋಗ್ತಾ ಬೇರೆ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಎಲ್ಲ ಹೋಗ್ತೀವಿ, ಏನೇನು ಮಾಡ್ತೀವಿ, ಏನಕ್ಕೆ ಹೋಗ್ತಿರೋದೆಲ್ಲ ನಾಳೆ ವ್ಲಾಗಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ. ಗೈಸ್ ಬಂದ್ವಿ ಇಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಲಿಕ್ಕೆ ಬೆಂಗಳೂರು ಒನ್ಗೆ. ಏನೋ ಟೆಕ್ನಿಕಲ್ ಇಶ್ಯೂ ಇದೆ, ಬೇರೆ ಕಡೆ ಹೋಗಿ ಅಂತಿದ್ದಾರೆ. ಬಿಸಿಲಲ್ಲಿ ಸುತ್ತೋದಿದೆಯಲ್ಲ, ಏನೇ ಕಾರಲ್ಲಿ ಬಂದ್ರೂ ಈ ಸೆಕೆಗೆ ಹಿಂಸೆ ಮಕ್ಕಳನ್ನ ಕರ್ಕೊಂಡು ಓಡಾಡೋದು. ಸೊ ಏನೋ ಮತ್ತೆ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ, ಕೊಡಿ ಚೆಕ್ ಮಾಡ್ತೀವಿ ಅಂತ. ನನ್ನ ಹಸ್ಬೆಂಡ್ ಮಾಡಿಸ್ತಿದ್ದಾರೆ, ನೋಡೋಣ ಆಗುತ್ತಾ ಇಲ್ವಾ ಅಂತ. ಬಂದಾಗೆಲ್ಲ ಇಲ್ಲಿ ಏನೇನಾದರೂ ಒಂದೊಂದು ಪ್ರಾಬ್ಲಮೇ. ನಂದು ನನ್ನ ಹಸ್ಬೆಂಡ್ದು ಚೇಂಜ್ ಮಾಡಿಸ್ಲಿಕ್ಕೆ ಇಲ್ಲಾಂದ್ರೂ ಒನ್ ಒನ್ ಆ್ಯಂಡ್ ಹಾಫ್ ಮಂತೇ ತೊಗೊಂಬಿಟ್ಟವ್ರೆ. ಈಗ ನಾನು ಬಂಗಾರಿಗೆ ಮಾಡ್ಸೋಣ ಅಂದರೂ ಇದೇ ಪ್ರಾಬ್ಲಮ್. ನೋಡೋಣ ಏನಾಗುತ್ತೆ ಅಂತ. ಆ ಯೂನಿಟಲ್ಲಿ ಟೆಕ್ನಿಕಲ್ ಇಶ್ಯೂ ಅಂತೇಳಿ ನಮ್ಮನ್ನ ಬೇರೆ ಯೂನಿಟ್ಟಿಗೆ ಕಳಿಸ್ಕೊಟ್ರು. ಅಲ್ಲಿ ನೋಡಿದ್ರೆ ಫುಲ್ ರಶ್ ಇತ್ತು, ಮತ್ತು ಅಲ್ಲಿ ಟೋಕನ್ ಸಿಸ್ಟಮ್ ಬೇರೆ ಅಂತೆ. ಹಾಗಾಗಿ ನಮಗೆ ಒಂದು ಫಾರ್ಮ್ ಕೊಟ್ಟರು, ಅದನ್ನು ಫಿಲ್ ಮಾಡಿ ಕೊಡಿ ಅಂತೇಳಿ ಫೋರ್ ಓ ಕ್ಲಾಕಿಗೆ ನಮಗೆ ಒಂದು ಟೋಕನ್ ಇಶ್ಯೂ ಮಾಡಿ ಕಳಿಸಿದ್ರು.
Guys, ಇವತ್ತು ನನ್ನ ಪಾಪುದು ಆಧಾರ್ ಕಾರ್ಡ್ ಕೆಲಸ ಪೋಸ್ಟ್ಪೋನ್ ಆಗ್ತಾನೇ ಇದೆ. ಫಸ್ಟ್ ಅಲ್ಲಿ ನಮ್ಮ ಮನೆ ಹತ್ರ ಇರೋ ಬ್ಯಾಂಗ್ಳೂರ್ ಒನ್ಗೆ ಹೋದ್ವಿ. ಅಲ್ಲಿ ಏನೋ ಸಿಸ್ಟಮ್ದು ಟೆಕ್ನಿಕಲ್ ಇಶ್ಯೂ ಅಂತೇಳಿ ಇನ್ನೊಂದು ಇದಕ್ಕೆ ಕಳಿಸಿದ್ರು. ಅಲ್ಲಿ ನೋಡಿದ್ರೆ ಫೋರ್ ಓ ಕ್ಲಾಕಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ.
ಡಿಪೋ ಡಿಪೋದ ಹತ್ರ.
ಅವರು ಊಟಕ್ಕೆ ಹೋಗಿದ್ರು ಅಂತೇಳಿ. ಸೊ ನಾಲ್ಕು ಗಂಟೆ ತನಕ ಇನ್ನೂ ಟೈಮ್ ಇದೆ. ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ನನ್ನ ಮಗಳ ಜೊತೆ ಅಂತ ಹೋಗ್ತಾ ಇದ್ದೀವಿ. ಇವಾಗ ಬೇರೆ ಸಮ್ಮರ್ ಅಲ್ವಾ, ಇವಳಿಗೆ ನೀರಂದರೆ ಸಖತ್ ಇಷ್ಟ. ಸ್ನಾನ ಮಾಡಿಸುವಾಗೆಲ್ಲ ಬಕೆಟ್ ಒಳಗಡೆನೆ ಜಂಪ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾಳೆ. ಅದಕ್ಕೆ ಕರ್ಕೊಂಡು ಹೋಗೋಣ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತೇಳಿ ಹೋಗ್ತಾ ಇದ್ದೀವಿ. ಅವಳಿಗೆ ನಿದ್ದೆ ಈ ಕಡೆ ಈ ಕಡೆ ಇರಲೂಬೇಕು, ಈ ಕಡೆ ಮಲ್ಕೊಳ್ಳಬೇಕು, ಹಂಗಾಗ್ಬಿಟ್ಟೈತೆ ಅವಳಿಗೆ. ಇನ್ನು ನೀರು ಕರ್ಕೊಂಡು ಹೋದ್ರಂತೂ ಇನ್ನು ಮಲಗಲ್ಲ, ಫುಲ್ ಚೆನ್ನಾಗಿ ಆಟ ಆಡ್ತಾಳೆ. ಸೊ ತೋರಿಸ್ತೀನಿ ನಿಮಗೆ, ಬನ್ನಿ. ಅವತ್ತು ವೆಡ್ನೆಸ್ಡೇ, ಹಂಗಾಗಿ ಸುಮಾರು ಪ ಪೂಲ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಎಲ್ಲ ಇವತ್ತು ರಜೆ ರಜೆ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಮನೆ ಹತ್ರನೇ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಸ್ವಿಮ್ಮಿಂಗ್ದು ಕೋಚಿಂಗ್ ಕೂಡ ಹೇಳ್ಕೊಡ್ತಿದ್ರು. ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಕೂಡ ಫಸ್ಟ್ ಎಕ್ಸ್ಪೀರಿಯನ್ಸ್ ಸ್ವಿಮ್ಮಿಂಗ್ ಪೂಲಲ್ಲಿ. ನಾನು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ, ನನ್ನ ಮಗಳು ಚೆನ್ನಾಗಿ ಆಟ ಆಡ್ತಾಳೆ, ಇಷ್ಟಪಡ್ತಾಳೆ ಅಂತೇಳಿ. ನನಗೆ ಇಷ್ಟ ಆಯಿತು, ನಾನು ಸ್ವಲ್ಪ ಆಟ ಆಡಿದೆ. ಬಟ್ ನನ್ನ ಮಗಳು ಹೆಂಗೆ ಆಟ ಆಡಿದ್ಲು ಅನ್ನೋದನ್ನು ನೀವೇ ನೋಡ್ತೀರಾ. ಗೈಸ್, ನಾನು ಈ ಡ್ರೆಸ್ಸಲ್ಲೇ ಆಡ್ತೀನಿ. ನನ್ನ ಮಗಳಿಗೆ ಔಟ್ಫಿಟ್ ಚೇಂಜ್ ಮಾಡಿಸಿದ್ದೀನಿ, ಅವರೆಲ್ಲ ಚೇಂಜ್ ಮಾಡ್ಕೊತಿದ್ದಾರೆ. ಸೊ ಚೆನ್ನಾಗಿದೆ, ಎಲ್ಲ ಆಟ ಆಡ್ತಿದ್ದಾರೆ. ಜನ ಏನು ಜಾಸ್ತಿ ಇಲ್ಲ, ನೀವೇ ನೋಡಿ ಅಲ್ಲಿ ಸ್ವಲ್ಪ ಹುಡುಗರು ಇದ್ದಾರೆ ಅಷ್ಟೇ. ಸೊ ಕಾಯ್ತಿದ್ದೀನಿ. ನನ್ನ ನನ್ನ ಮಗಳು ಇವಾಗ ಡಲ್ಲಾಗಿದ್ದಾಳೆ ನೋಡಿ, ನೀರಲ್ಲಿ ಇಳ್ದಾಗ ಹೆಂಗೆ ಆಟ ಆಡ್ತಾಳೆ ಅಂತ. ನಾನು ವಾಯ್ಸ್ ಅಷ್ಟು ಜೋರಾಗಿ ಕೇಳಿಸಲ್ಲ, ಸೊ ನಾನು ವೀಡಿಯೋ ಮಾಡಿ ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ. ಸೊ ಇವಾಗ ಹೋಗ್ಬೇಕು. ನನಗೂ ಇಷ್ಟ ನೀರಲ್ಲಿ ಆಟ ಆಡೋದು ಅಂದರೆ. ಸೊ ಈ ಔಟ್ಫಿಟ್ಟಲ್ಲಿ ನಾನಿದ್ದೀನಿ ನೋಡಿ. ನನ್ನ ಹಸ್ಬೆಂಡು ಮತ್ತು ನನ್ನ ಭಾವ ಇಬ್ಬರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು. ಇವಾಗ ಜಂಪ್ ಮಾಡ್ತೀವಿ ಗೈಸ್.
ಕಿವಿ ಕಿವಿ ಮುಚ್ಚಿ, ಕಿವಿ ಮುಚ್ಚೋದ್ರ.
ಅಯ್ಯೋ, ಏನೇನೋ ಮಾಡ್ತಾವ್ರಲ್ಲ ಅಂತ.
ಏ, ಇಲ್ಲ ಮಾಡಲಿಲ್ಲ.
ಈ ಕಡೆ ತೋರಿಸಿ ಅವಳನ್ನ.
ಯಾಕವ ನನ್ನ
ಮಕ್ಕಳಿಗೆ ಅಂತೇಳಿ ಒಂದು ಚಿಕ್ಕ ಪೂಲ್ ಕೂಡ ಇತ್ತು. ಇನ್ನು ದೊಡ್ಡ ಪೂಲು ತುಂಬ ಆಳ ಇತ್ತು, almost six to seven feet ಏನೋ ಆಳ ಇದೆ ಅಂತ ಹೇಳಿದ್ರು. ಹಂಗಾಗಿ ನನ್ನ ಮಗಳಿಗೆ ಚಿಕ್ಕ ಪೂಲಲ್ಲೇ ಫಸ್ಟ್ ಆಟ ಆಡ್ಸೋಣ ಅಂತೇಳಿ ಇಳಿದ್ವಿ. ಬಟ್ ಲಿಟ್ರಲಿ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು.
ಹೋದಾಗ ನೀರಿಗೆ ಇಳಿಸಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿದವಳು ಎಂಡ್ ಕರ್ಕೊಂಬರೋ ತನಕನೂ ಅತ್ತಿದ್ದಾಳೆ. ನಮಗೆ ಫುಲ್ ಭಯನೇ ಆಗೋಯ್ತು, ಇವಳು ಏನು ಇಷ್ಟು ಅಳ್ತಿದ್ದಾಳೆ, ಫುಲ್ ಏನಾದರೂ ಬೆಚ್ಬಿಟ್ಲ ಅಥವಾ ಹೆದರ್ಕೊಂಡ್ಲ ಅಂತೇಳಿ ಸ್ವಲ್ಪ ಆಟ ಆಡಿಸಿದ್ವಿ ಅಷ್ಟೇ. ಅವಳು ಅವಳಿಗೆ ಸಡನ್ನಾಗಿ ಅಷ್ಟು ದೊಡ್ಡ ನೀರು ನೋಡಿ ಅಥವಾ ಕಲ್ಲರ್ ನೋಡೋ ಏನೋ ಗೊತ್ತಿಲ್ಲ, ಮತ್ತು ಅಲ್ಲಿ ಸಖತ್ ಸೌಂಡ್ ಇತ್ತು ಆಟ ಆಡುವಾಗ, ಅದಕ್ಕೋ ಏನೋ ಅವಳು ತುಂಬ ಹೆದರ್ಕೊಂಬಿಟ್ಲು ಗಾಯ್ಸ್. ಅಳ್ಬಾರ್ದಮ್ಮ. ಓ, ನನ್ನ ಮಗಳು ಹೆದ್ರ್ಕೊಂಬಿಟ್ಟವಳೆ ಗಾಯ್ಸ್, ಫುಲ್ ಅಳ್ತಾವಳೆ. ನಾನೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕರ್ಕೊಂಬಂದೆ ಚೆನ್ನಾಗಿ ಆಟ ಆಡ್ತಾಳೆ ಅಂತ, ಬಟ್ ಫುಲ್ ಅಳ್ತಿದ್ದಾಳೆ. ಅದಕ್ಕೆ ನಾನು ಎತ್ಕೊಂಡು ಕೂತಿದ್ದೀನಿ, ಅವರಿಬ್ರು ಆಡ್ತಾ ಇದ್ದಾರೆ. ಜಂಪ್ ಜಂಪ್. ಇವಳಿಗೆ ಆಟ ಆಡ್ಸೋಣ ಅಂತ ಕರ್ಕೊಂಬಂದೆ, ಬಟ್ ಇವಳು ಕಂಟಿನ್ಯೂಸ್ ಆಗಿ ಅಳ್ತಾವಳೆ. ಆ ಸೌಂಡ್ಗೋ ಅಥವಾ ನೀರ್ಗೋ ಗೊತ್ತಿಲ್ಲ. ಅದಕ್ಕೆ ನಾನು ಎತ್ಕೊಂಡು ಕೂತಿದ್ದೀನಿ, ಸುಮ್ಮನೆ ಇನ್ನು ಹೆದ್ರ್ಕೊಂಬಿಟ್ರೆ ಕಷ್ಟ ಅಂತ. ಅಳುನೇ ನಿಲ್ಲಿಸ್ತಿಲ್ಲ ಅವಳು. ಒನ್ ಅವರ್ ಟೈಮ್ ಇದೆ, ಒನ್ ಟಿಕೆಟ್ ಒನ್ ಅವರ್ ಅಷ್ಟೇ. ಸೊ ಮುಗಿಸ್ಕೊಂಡು ಹೋದ್ಮೇಲೆ ಮಾತಾಡಿಸ್ತೀನಿ ಇವಳು ಹೆಂಗಿರ್ತಾಳೆ ನೋಡೋಣ. ನೀವು ಹೋಗಿ ಇವಾಗ, ನೀವು ನೀವು ಹತ್ತಿ, ಇಬ್ರು ಮೇಲಿಂದ ಬೀಳಿವ್ರಿ ಹತ್ತಿ. ಡಿ ಒನ್ ಟೂ ತ್ರೀ. ನಮ್ಮ ಭಾವ ಮತ್ತು ನಮ್ಮ ಮನೆಯವರಿಬ್ಬರು ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಅವ್ರು ಇವ್ರ ಕಾಲು ಎಳ್ಕೊಂಡು, ಇವ್ರು ಅವ್ರ ಕಾಲು ಎಳ್ಕೊಂಡು ಮಜಾ ಮಾಡಿದ್ರು. ಬಟ್ ನಾನು ಜಾಸ್ತಿ ಆಡೋಕ್ಕಾಗಲಿಲ್ಲ, ಏನಕ್ಕಂದರೆ ಅವ್ರ ಹತ್ರ ಅವಳು ಸುಮ್ಮನೆ ಆಗ್ತಿರ್ಲಿಲ್ಲ, ಇನ್ನೂ ಅವಳು ಜಾಸ್ತಿನೇ ಮಾಡ್ತಿದ್ಲು. ಅದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಅವಳು ಸಮಾಧಾನ ಆಗೋ ತನಕನೂ ಎತ್ಕೊಂಡು ಕೂತಿದ್ದೆ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಆಟ ಆಡಿದೆ, ಬಟ್ ಅವಳು ಹಂಗೆ ಅಳ್ತಾ ಅಳ್ತಾ ಹಂಗೆ ಮಲ್ಕೊಂಬಿಟ್ಲು. ಸೊ ಅದಕ್ಕೆ ಚಳಿ ಆಗುತ್ತೆ ಅಂಥೇಳಿ ಟವಲಲ್ಲಿ ಕವರ್ ಮಾಡ್ಕೊಂಡು ಕೂತಿದ್ದೆ ಗೈಸ್ ನಾನು. ಇನ್ಯಾವತ್ತೂ ಅವಳನ್ನ ನೀರಿಗೆ ಇಳಿಸೋದೇ ಬೇಡ ಅನ್ನೋಷ್ಟು ಭಯ ಹುಟ್ಟಿಸ್ಬಿಟ್ಲು ನಮಗೆ. ಅಷ್ಟರಲ್ಲಿ ಆಧಾರ್ ಕಾರ್ಡ್ ಫೋಟೋ ತೆಗ್ಸೋಕೆ ಕೂಡ ಟೈಮ್ ಆಗೋಯ್ತು. ಅದಕ್ಕೆ ಮನೆಗೆ ಬೇಗ ಹೋಗಿ ಅವಳಿಗೆಲ್ಲ ಊಟ ಮಾಡಿಸಿ ರೆಡಿಯಾಗಿ ನಾಲ್ಕು ಗಂಟೆ ಅಷ್ಟರಲ್ಲಿ ಫೋಟೋ ತೆಗ್ಸ್ಲಿಕ್ಕೆ ಹೋದ್ವಿ. ಬಟ್ ಫೋಟೋ ತೆಗೆಸ್ಕೊಳ್ಳೋಕೆ ತುಂಬ ಹಠ ಮಾಡ್ತಿದ್ಲು, ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ.
Hi guys, good morning. ನಿನ್ನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸ್ವಿಮ್ಮಿಂಗ್ ಪೂಲಿಂದ ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸಾಂಬಾರಿತ್ತು, ಅಡುಗೆ ಮಾಡಿ ಊಟ ಮಾಡಿ ಅವಳು ಊಟ ಮಾಡಿಸಿ ಮತ್ತೆ ನಾಲ್ಕು ಗಂಟೆಗೆ ಅಪಾಯಿಂಟ್ಮೆಂಟ್ ಇತ್ತು ಆಧಾರ್ ಕಾರ್ಡ್ದು, ಅದನ್ನು ಹೋಗಿ ಮುಗಿಸ್ಕೊಂಬಂದು ಮಲ್ಕೊಂಬಿಟ್ಟು ಸಾಕಾಗೋಯ್ತು. ಅವಳು ನೋಡೋರು ಅಷ್ಟು ಅಳ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನಾನೆಲ್ಲ ಫುಲ್ ಖುಷಿ ಆಯ್ತಾಳೆ ಅಂತ ಕರ್ಕೊಂಡು ಹೋದರೆ ಸಖತ್ತಾಗತ್ತ ಹಾಕ್ಬಿಟ್ಲು. ಭಯನೇ ಆಗೋಯ್ತು ಎಲ್ಲಿ ಹುಷಾರು ತಪ್ಪಿಡ್ತಾಳೋ ಅಂತ. ಸೊ ಮನೆಗೆ ಬಂದಮೇಲೆ ನಾರ್ಮಲ್ ಆಗಿದ್ಲು. ಅಲ್ಲೇನೋ ಅವಳಿಗೆ ಫುಲ್ ಭಯ ಆಗ್ಬಿಟ್ಟೈತೆ ಅಷ್ಟು ನೀರು ನೋಡ್ಬಿಟ್ಟು. ಮನೇಲಿ ನೋಡಿದ್ರೆ ಅಷ್ಟೊಂದು ಚೆನ್ನಾಗಿ ಆಟ ಆಡ್ತಿದ್ಲು. ಅದಕ್ಕೆ ಇವಾಗ ಎದ್ದಿದ್ದೀವಿ. ತಿಂಡಿಗೆ ಇಡ್ಲಿ ಮಾಡಬೇಕು. ಮನೇಲಿ ಸ್ವಲ್ಪ ರೇಷನ್ ಐಟಮ್ಸ್ ಇರಲಿಲ್ಲ ಅಂತೇಳಿ ಬೆಳಿಗ್ಗೆನೇ ತರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ನಮ್ಮಮ್ಮ ನಮ್ಮ ಅಜ್ಜಿ ಇಬ್ಬರು ಊರಿಂದ ಬರ್ತಿದ್ದಾರೆ. ಅವ್ರು ಬರೋದೆಲ್ಲ ತೋರಿಸ್ತೀನಿ ನಿಮಗೆ. ಸೊ ನೋಡೋಣ ಈ ವ್ಲಾಗು ಎಲ್ಲಿ ತನಕ ಹೋಗಿ ಎಂಡ್ ಮಾಡ್ತೀನಿ ಅಂತ. ಬನ್ನಿ. ನಮ್ಮ ಮನೆ ಹತ್ರನೇ ಸ್ಟಾರ್ ಬಜಾರ್ ಇದೆ. ನಾವು ಯಾವಾಗಲೂ ತರಕಾರಿ ಮತ್ತು ರೇಷನ್ ಐಟಮ್ ಏನೇ ಬೇಕಂದ್ರೂ ಆಲ್ಮೋಸ್ಟ್ ಇಲ್ಲಿಗೆ ಹೋಗ್ತೀವಿ. ಅಲ್ಲಿ ಫುಲ್ ಅವಳನ್ನ ಎತ್ಕೊಂಡು ನಾನು ಓಡಾಡೋದಕ್ಕಾಗಲ್ಲ ಅಂತೇಳಿ ಟ್ರಾಲಿಗೆ ಹಾಕ್ಬಿಡ್ತೀನಿ. ಸ್ಟಾರ್ಟಿಂಗೆಲ್ಲ ಅಳ್ತಿದ್ರು ಅಳ್ತಿದ್ಲು ಅದ್ರಲ್ಲಿ ಕೂತ್ಕೊಳ್ಳೋದಕ್ಕೆ. ಬಟ್ ಇವಾಗ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ಬಿಟ್ಟವಳೆ. ಅವಳಿಗೇನೋ ಖುಷಿ ಅದ್ರಲ್ಲಿ ಕೂತ್ಕೊಳ್ಳೋದು ಅಂದರೆ. ಎಲ್ಲ ಮುಗಿದು ಇನ್ನೇನು ಮನೆಗೆ ಹೋಗಬೇಕು ಅನ್ನೋಷ್ಟರಲ್ಲಿ ನನ್ನ ಹಸ್ಬೆಂಡ್ ತಟ್ಟೆ ಇಡ್ಲಿ ಮಾಡೋಣ, ನಾರ್ಮಲ್ ಇಡ್ಲಿ ಬೇಜಾರಾಗೈತೆ ಅಂದರೆ. ಬಟ್ ನನ್ನ ಹತ್ರ ತಟ್ಟೆ ಇಡ್ಲಿದು ಸೆಟ್ ಇರಲಿಲ್ಲ. ಅದಕ್ಕೆ ಮತ್ತೆ ಶಾಪ್ ಹುಡ್ಕೊಂಡು ಹೊರಟ್ವಿ. ಅದು ನೈನ್ ತರ್ಟಿ ಆಗಿದ್ದರಿಂದ ಯಾವುದೂ ಓಪನ್ ಇರಲ್ಲ ಅಂದ್ಕೊಂಡ್ವಿ. ಬಟ್ ಒಂದೇ ಒಂದು ಶಾಪ್ ಓಪನ್ ಇತ್ತು. ಇದ್ರ ನೇಮ್ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಇದರಲ್ಲಿ ಪ್ರತಿಯೊಂದು ಐಟಮ್ಸು ಇತ್ತು. ಗಿಫ್ಟ್ ಐಟಮ್ಸ್ ಆಗಲಿ, ಗ್ರಾಸರಿ ಆಗಲಿ, ಪಾತ್ರೆ ಸಾಮಾನಾಗಲಿ, ಮತ್ತು ಮಕ್ಕಳದ್ದು ಟಾಯ್ಸ್ ಇದೆಲ್ಲ ಇತ್ತು. ಹಾಗಾಗಿ ಅಲ್ಲೊಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿ ತಿಂಡಿ ತಿಂತಾಯಿದ್ದೀವಿ. ನನ್ನ ಮಗಳು ಮತ್ತು ನಮ್ಮ ಭಾವ ಇಬ್ಬರು ತಿಂದು ಕೂತವ್ರಲ್ಲಿ. ಸೊ ನಾವು ಮನೆಗೆ ಬಂದಿದ್ದೆ ಆಚೆ ಹೋಗಿದ್ವಲ್ಲ, ನೈನ್ ತರ್ಟಿ ಟೆನ್ ಆಗಿತ್ತು. ಸೊ ಮೂರು ಜನನೂ ಸೇರಿ ಇಡ್ಲಿ ಗೊಜ್ಜು ಚಟ್ನಿ ಮಾಡಿರೋದು. ನನ್ನ ಹಸ್ಬೆಂಡ್ ಇಡ್ಲಿ ಬೇಯಿಸಿದ್ರು, ನಾನು ಗೊಜ್ಜು ಮಾಡಿದೆ, ನಮ್ಮ ಭಾವ ತರಕಾರಿ ಕಟ್ ಮಾಡಿಕೊಟ್ರು. ಹಾಗಾಗಿ ಬೇಗ ಆಯಿತು, ಇಲ್ಲಾಂದರೆ ಲೇಟ್ ಆಗಿಬಿಡ್ತಿತ್ತು. ಸೊ ಕೇಳೋಣ, ಹೊಸ ಪಾತ್ರೆ ತಂದ್ವಿ ಈಗ. ಸಡನ್ ಪ್ಲ್ಯಾನು, ತಟ್ಟೆ ಇಡ್ಲಿನೇ ಬೇಕು ಅಂತೇಳಿ ಹುಡ್ಕೊಂಡು ಹೋಗಿ ಒಂಬತ್ತು ಗಂಟೆಗೇ ಸೂಪರ್ ಮಾರ್ಕೆಟಲ್ಲಿ ತೊಗೊಂಬಂದ್ವಿ ತಟ್ಟೆ ಇಡ್ಲಿ ಮಾಡೋ ಪಾತ್ರೆನ.
ಸೂಪರ್ ಸೂಪರ್.
ಹೆಂಗೈತೆ ಇಡ್ಲಿ? ಸಾಫ್ಟಾಗಿ ಬಂದೈತಾ?
ನಾನೇ ಮಾಡಿರೋದು.
ಇಡ್ಲಿ ರುಬ್ಬಿರೋದು ನಾನು ತಾನೇ.
ಅದು ಏನೇನು ಹಾಕ್ಬೇಕು
ಅಂತ ಹೇಳಿರೋದು ನಾನು ತಾನೇ.
ಒಟ್ನಲ್ಲಿ ಚೆನ್ನಾಗಿ ಮಾಡಿ ಬಂದಿತ್ತೆ, ತಿನ್ಬೇಕು ಗೈಸ್. ಸೊ ಇನ್ನೇನು ನಮ್ಮ ಅಮ್ಮವ್ರು ಬರ್ತಾರೆ, ಅಷ್ಟ್ರಲ್ಲಿ ತುಂಬ ಕೆಲಸ ಐತೆ, ತಿಂದ್ಬಿಟ್ಟು ಅದೆಲ್ಲ ಮಾಡಬೇಕು.
ಅಮ್ಮಾಜಿ.
ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬನ್ನಿ ತಿಂಡಿ ಮಾಡೋಣ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಇಲ್ಲಿ ನನ್ನ ಮಗಳು ಬಾಯ್ ಬಾಯ್, ಇಶಿಕಾ ಬಾಯ್. <laughs>